ನಮ್ಮ ಫೈರ್ ಡಿಪಾರ್ಟ್ಮೆಂಟಿಗೆ ಕಂಟ್ರೋಲ್ ರೂಮಿಗೆ ಕಾಲ್ ಬಂದ ತಕ್ಷಣ ನಾವು ಎಲೆಕ್ಟ್ರಾನಿಕ್ ಸಿಟಿ ಹತ್ರದಲ್ಲಿರುವಂಥ ಫೈರ್ ಸ್ಟೇಷನ್ನು, ಅಲ್ಲಿಂದ ಒಂದು ವೆಹಿಕಲ್ಲು ಮತ್ತು ನಮ್ಮ ಆಫೀಸರ್ಸ್ ಎಲ್ಲ ಬರ್ತಾರೆ. ಬಂದು ನೋಡಿದ್ದಾಗ ಎಲ್ಲ ಈ ರೀತಿ ಇನ್ಸಿಡೆಂಟ್ ಆಗಿರೋದು ಗೊತ್ತಾಗ್ತದೆ. ನಾವು ಆವಾಗ ಹೋಗಿ ನೋಡಿದಾಗ ಸಿಲಿಂಡ್ರ್ ಹಾಗೆ ಇದೆ, ಬ್ಲಾ ಅಂದರೆ ಓಪನ್ ಆಗಿಲ್ಲ. ಬಟ್ ನಮಗೇನು ಅನಿಸ್ತಂದರೆ ಸಿಲಿಂಡ್ರ್ ನೋಡಿದ ತಕ್ಷಣ ಲೀಕೇಜಿಂದ ಫೈರ್ ಆಗಿದೆ ಇದು. ಲೀಕೇಜ್ ಅಂದರೆ ಲೀಕೇಜ್ ಆದಾಗ ಏನಾಗುತ್ತೆ, ಗ್ರೌಂಡ್ ಲೆವೆಲಲ್ಲಿ first L P G storage ಆಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಆವರಿಸ್ಕೊಂಡ್ಬಿಡ್ತದೆ ಅದು. ಆ ಎಲ್ ಪಿ ಜಿ ಗ್ಯಾಸ್ ಎಲ್ಲ ಫುಲ್ ಆದಮೇಲೆ ಅದಕ್ಕೇನಾದರೂ ಇಗ್ನಿಷನ್ ಸೋರ್ಸ್ ಸಿಕ್ಕಿದಾಗ, ಆ ಸ್ಪಾರ್ಕ್ ಸಿಕ್ಕಿದಾಗ ಇಮಿಡಿಯೇಟಾಗಿ ಅದು ಬ್ಲಾಸ್ಟ್ ಆಗುತ್ತೆ. ಸೊ ಇದನ್ನು ಬ್ಲೇವಿ ಅಂತ ಹೇಳ್ತೀವಿ ನಾವು. ಇಮಿಡಿಯೇಟಾಗಿ ಅದು ಎಕ್ಸ್ಪ್ಲೋಜರ್ ಆಗಿದೆ. ಎಕ್ಸ್ಪ್ಲೋಡ್ ಆದ ತಕ್ಷಣ ಆದ ತಕ್ಷಣ ಇಷ್ಟು ಡ್ಯಾಮೇಜಸ್ ಆಗಿದೆ ಮತ್ತು ಇಬ್ಬರಿಗೆ ಇಂಜುರೀಸ್ ಆಗಿದೆ. ಇಷ್ಟನ್ನು ನೋಡಿ ನಾವು ಮತ್ತು ಬೆಂಕಿ ಸ್ಪಾರ್ಕ್ ಆಗಿರೋದು, ಜಾಸ್ತಿ ಜಾಸ್ತಿ ಫೈರ್ ಆಗಿಲ್ಲ, ಓನ್ಲಿ ಡ್ಯೂ ಟು ಸ್ಪಾರ್ಕ್ ಇಷ್ಟು ಡ್ಯಾಮೇಜಸ್ ಆಗಿದೆ.
ಅಂದ್ರೆ ರಾತ್ರಿ ಮಲಗಿದಾಗ ಏನಾದ್ರು ಗ್ಯಾಸ್ ಆಫ್ ಮಾಡಲಿಲ್ವಾ, ಯಾವ ಥರದ್ದು ಏನಾದ್ರು ಅಥವಾ ಅಪಾಯ?
ಅದು ಅದೇ ಏನಾದರೂ ನೆಗ್ಲಿಜೆನ್ಸಿ, ಆ ನೆಗ್ಲಿಜೆನ್ಸಿ ಇರೋದ್ರಿಂದ ಈ ರೀತಿ ಆಗಿದೆ.
ಹಾಂ ಸರ್, ಈಗ ಗ್ಯಾಸ್ ಸಿಲಿಂಡರ್ ನೀವು ಪರಿಶೀಲನೆ ಮಾಡಿದಾಗ ಅದು ಕಂಪನಿದ ಅಥವಾ ಯಾವ್ದಾದ್ರು ಫೇಕ್?
ಅದೇ ಪ್ರೈವೇಟ್ ಗ್ಯಾಸ್ ಏಜೆನ್ಸಿ ಜ್ಯೋತಿ ಅಂತ ಏನೋ ಹೇಳ್ತಾ ಇದ್ದಾರೆ, ಜ್ಯೋತಿ ಅಂತ ಬರೆದಿದೆ ಸಿಲಿಂಡರ್ ಮೇಲೆ. ಸೊ ಪ್ರೈವೇಟ್ ಗ್ಯಾಸ್ ಏಜೆನ್ಸಿ ಇರೋದ್ರಿಂದ, ಬಟ್ ಅದೇ ಯಾವ ನಾವು ಎಲ್ಲರೂ ಎಲ್ ಪಿ ಜಿ ಯೂಸ್ ಮಾಡಲೇಬೇಕು ಡೈಲಿ, ದಿನನಿತ್ಯ ನಮಗೆ ಆಹಾರ ಪ್ರತಿಯೊಂದಕ್ಕೂ ಎಲ್ ಪಿ ಜಿ ಬೇಕೇ ಬೇಕು. ಅದನ್ನು ಬಳಸೋ ರೀತಿ ಏನಿದೆಯಾ ಅದು ಸರಿಯಾಗಿ ಬಳಸ್ಕೋಬೇಕಾಗತ್ತೆ.
ಅಲ್ಲ, ವಿತೌಟ್ ಲೈಸೆನ್ಸ್ಡ್ ಅಂಗಡಿಗಳಲ್ಲಿ ಮಾರ್ತಿದ್ದಾರೆ ಸರ್, ಅದು ನಿಮ್ಮ ಗಮನಕ್ಕಿದೆಯಾ ಅಥವಾ ಏನು ಕ್ರಮ ಕೈಗೊಂಡು?
ಅಲ್ಲ ನಮ್ಮ ಇಲಾಖೆ ಅಲ್ಲ, ನಮಗೆ ಎಲ್ ಪಿ ಜಿ ಅಂದರೆ ಏನಾಗತ್ತಂದರೆ ನಮ್ಮ ಗಮನಕ್ಕೆ ಇರ್ತದೆ, ಬಟ್ ನಮ್ಮದು ಏನಿದೆ ನಾವು ಲೇಸ್ ನಮಗೆ ಬರೋವಂಥದ್ದು ಏನು ಇರ್ತದೆ ಇಂಪಾರ್ಟೆನ್ಸ್ ಅಂದರೆ ಏನು ಆಥರೈಸ್ಡ್ ಏಜೆನ್ಸಿಗಳದ್ದು ನಮಗೆ ಪಟ್ಟಿ ಇರ್ತದೆ. ಬಟ್ ಪ್ರೈವೇಟಾಗಿ ಇದನ್ನು ಮಾಡ್ತಾ ಇರೋದು ನಮಗೆ ಗೊತ್ತಾಗಿರೋದಿಲ್ಲ.
ಸರ್, ಈ ಥರ ಪ್ರಕರಣಗಳು ಅತಿ ಹೆಚ್ಚಾಗಿ ಆಗ್ತಿದೆ ಈ ಭಾಗದಲ್ಲಿ. ಆ, ಇದು ಫ್ಯಾನ್ಸಿ ಅಂಗಡಿಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ ಒಳ್ಳೆ ರೇಷನ್ ಐಟಮ್ ಮಾರೋ ಥರ ರೀತಿ ಗ್ಯಾಸ್ಗಳನ್ನ ಈ ರೀತಿ ಮಾರಾಟ ಮಾಡ್ತಿದ್ದಾರೆ.
ಅಲ್ಲ
ಅಲ್ಲೇ ಫುಲ್ ಫಿಲ್ ಮಾಡಿ ಕೊಡುವಂಥದ್ದು ನಡೀತಾ ಇದೆ.
ಸರ್, ಆನೇಕಲ್ ತಾಲೂಕಿನಲ್ಲಿ ಈ ತರ ಅಂಗಡಿಗಳಲ್ಲಿ ಸಿಲಿಂಡರ್ಗಳು ಮಾರಾಟ ಜೊತೆಗೆ ಗ್ಯಾಸ್ ಫಿಲ್ಲಿಂಗ್ ಸಹ ಜಾಸ್ತಿ ಇದೆ.
ಜಿಗಣಿ, ಕಿತ್ತಗಾನಹಳ್ಳಿ, ಬೊಮ್ಮಸಂದ್ರ ಈ ಭಾಗದಲ್ಲಿ.
ಯಾಕೆ ಇದ್ರ ಬಗ್ಗೆ ಕ್ರಮ
ಅದೇ ಅದೇ
ಅಧಿಕಾರಿಗಳು ಕ್ರಮ ಕೈಗೊಳ್ಳಿ
ಜರುಗಿಸ್ತಾ ಇಲ್ಲ
ನಮ್ಮ ಈಗ ಈಗ ಏನಾಗತ್ತೆ ಅಂದರೆ ನಮ್ಮ ಲೆಕ್ಕದಲ್ಲಿ ನಾವು ಯಾವುದೇ ಅನಾಹುತ ಆದಾಗ ನಾವು ಸ್ಪಂದಿಸ್ತೀವಿ, ಹೋಗ್ತೀವಿ, ಅಟೆಂಡ್ ಮಾಡ್ತೀವಿ. ಬಟ್ ಇನ್ನು ಮುಂದೆ ಏನು ಬೇ ಅದನ್ನೆಲ್ಲ ಅದನ್ನೆಲ್ಲ ನೋಡುವಂಥದ್ದು ಅದು ಸಂಬಂಧಪಟ್ಟ ಇವ್ರಿಗೆ ಬರ್ತದೆ.
ಸರ್? ಸರ್, ನೀವು ಅನಾಹುತ ಆದ್ಮೇಲೆ ಹೋಗ್ತೀರಾ, ಅನಾಹುತ ಆಗೋದು ತಡಿಬೋದಲ್ಲ ಸರ್ ಈ ಥರ ಇದು ಮಾಡೋದ್ರಿಂದ?
ತಡೆಯೋಕ್ಕೆ ನಾವು ಎಷ್ಟೋ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಿ ಅಂತ ನಾವು ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ. ನಮ್ಮ ಗಮನಕ್ಕೆ ಬಂದಿರೋದು ಮಾತ್ರ ಗೊತ್ತಾಗ್ತದೆ, ನಮಗೆ ಗಮನಕ್ಕೆ ಬರದೇ ಇರೋದು ಸಾಕಷ್ಟು ನಡೀತಾ ಇರ್ತದೆ.
ಅಲ್ಲ ಸರ್, ನೀವು ನಿಮ್ಮ ಸ್ಟಾಫ್ ಆಗಲಿ ನೀವಾಗಲಿ ತಿಂಗ್ಳಿಗೆ ಒಂದ್ಸರಿ ವಿಸಿಟ್ ಆಗಬೇಕು, ಆ ಥರ ಏನಾದರೂ ಗಸ್ತು ಮಾಡೋದೇನೋ ಚೆಕ್ ಮಾಡೋದು ಮಾಡ್ತಿದ್ದೀರಾ?
ಅಲ್ಲ ಅಲ್ಲ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ನಾವು ಹೇಳ್ತೀವಿ. ಬಟ್ ಗಸ್ತು ಅದು ಎಲ್ಲ ನಮ್ಮ ನಮ್ದು ಏನಿದೆ ಅಂದರೆ ನಮ್ಮದು ಇನ್ಸಿಡೆಂಟ್ ರೆಸ್ಪಾಂಡ್ ಮಾಡೋದು ನಮಗೆ ಬಹಳ ಮುಖ್ಯವಾಗಿರ್ತದೆ. ಪ್ರತಿದಿನ ಪ್ರತಿನಿತ್ಯ ಒಂದಲ್ಲ ಒಂದು ಇನ್ಸಿಡೆಂಟ್ ನಡೀತಾನೆ ಇರ್ತದೆ, ಅದಕ್ಕೆಲ್ಲ ಸ್ಪಂದನೆ ಮಾಡ್ತಾ ಇರ್ತೀವಿ ನಾವು.
ಸರ್, ಈಗ ಬಿಲ್ಡಿಂಗ್ ಕಂಡೀಷನ್ ಹೇಗಿದೆ? ಅಕ್ಕಪಕ್ಕ ಬಿಲ್ಡಿಂಗ್ಗಳು ಹೆಂಗೆ ಸರ್? ಅದು ಹೆಂಗಿದೆ ಕಂಡೀಷನ್?
ಅದು ಏನಿದೆ ಇಲ್ಲಿ ಇಲ್ಲ ಪುರಸಭೆ ಅಥವಾ ನಗರಸಭೆ ಏನಿದೆ ಅವರು ಕ್ರಮ ತಗೋಬೇಕು. ಅದೆಲ್ಲ ಈಗ ನಮ್ಮ ಪೊಲೀಸ್ ಅವ್ರು ಹೇಳ್ದಂಗೆ ಅದು ಅವ್ರದ್ದು ಅವರಿಗೆ ವಿಷಯ, ಅದು ಅವ್ರಿಗೆ ಬಿಟ್ಟಿರೋಂಥದ್ದು.
ಓಕೆ.
ಸಹಕಾರ ನೀಡಿ ಬೇಗ ಶಿಫ್ಟ್ ಮಾಡಿ ಮುಂದೆ ರಸ್ತೆಯಲ್ಲಿ ಯಾರಿಗೂ ಅದು ಡೆಬ್ರಿಸ್ ಬೀಳೋದ್ರಿಂದ ತೊಂದರೆ ಆಗಬಾರ್ದು, ಆ ಥರ ಎಲ್ಲ ಇಲ್ಲಿ ಸೇಫ್ಟಿ ವ್ಯವಸ್ಥೆ ಎಲ್ಲ ಮಾಡಿಸಿದ್ದಾರೆ. ಈ ಸದ್ಯಕ್ಕೆ ಬಿಲ್ಡಿಂಗ್ ಅದರದ ಇಂಟೆನ್ ಇಂಟೆಗ್ರಿಟಿ ಹೋಗಿದೆ. ಬಿಲ್ಡಿಂಗ್ ಓನರ್ನ ಕರೆಸಿ ಅದನ್ನ ಮತ್ತೆ ಇನ್ಯಾರಿಗೂ ಕೂಡ ಮುಂದಕ್ಕೆ ತೊಂದರೆ ಆಗದಂಗೆ ಅದನ್ನ ಡಿಮಾಲಿಷನ್ ಒಂದು ಎರಡು ಒಂದು ಫ್ಲೋರ್ ಎರಡು ಫ್ಲೋರ್ ಮಾಡಬೇಕಾಗತ್ತೆ. ಅದನ್ನು ನಗರಸಭೆ ಇವರು ಆಯುಕ್ತರು ಯಾರಿದ್ದಾರೆ ಚೀಫ್ ಆಫೀಸರು ಅದರ ಬಗ್ಗೆ ಗಮನ ಕ್ರಮ ಕೈಗೊಳ್ತಾರೆ. ನಮ್ಮ ಪೊಲೀಸ್ ವತಿಯಿಂದ ಈಗ ಕೇಸ್ ದಾಖಲಿಸಿ ಅದೊಂದು ಇನ್ವೆಸ್ಟಿಗೇಷನ್ ಮಾಡಿ ಮುಂದಕ್ಕೆ ಏನು ಕ್ರಮ ತಗೋಬೋದು.
ಸರ್, ಮನೇಲಿ ಎಷ್ಟು ಜನ ಇದ್ರು ಸರ್?
ಗಾಯ ಗಾಯಾಳುಗಳು ಯಾವ ಯಾವ ಕಡೆಯವರು, ಏನು ಕೆಲಸ ಮಾಡ್ತಿದ್ರು ಇಲ್ಲಿ?
ಇಬ್ಬರಿದ್ದರು. ಇದರಲ್ಲಿ ಸುನೀಲ್ ಅನ್ನೋರು ಸ್ವಂತ ಸ್ಥಳ ಡೆಂಕಣಿಕೋಟೆ. ಅವರು ನಾರಾಯಣ ಇದರಲ್ಲೇ ಆಸ್ಪತ್ರೆಯಲ್ಲೇ ಒಂದು ಟೆಕ್ನಿಷಿಯನ್ ಆಗಿದೆ, C T scan technician.
ಹಾಂ
Next ಇನ್ನೊಬ್ಬರು ವಿಷ್ಣು ಜಯರಾಜ್ ಅಂತ, ಅವರು ಕೂಡ ಎಲೆಕ್ಟ್ರಾನಿಕ್ ಸಿಟಿ ಮೆಡಿಸಿನೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ಕೇರಳ, ಕಣ್ಣೂರು ಕೇರಳದವರು. ಈ ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ.
ಸರ್, ಇತ್ತೀಚೆಗೆ ಇದೇ ಪ್ರಕರಣಗಳು ತಾಲೂಕಲ್ಲಿ ಜಾಸ್ತಿ ಆಗ್ತಿದಾವೆ. ಬರೀ ಈ ಸಿಲಿಂಡರ್ ಸ್ಫೋಟ ಅವೆಲ್ಲನೂ ಕೂಡ ಒರಿಜಿನಲ್ ಕಂಪ್ನಿವಲ್ಲ. ಇದ್ರ ಬ- ಬಗ್ಗೆ ಏನಾದ್ರು ಕ್ರಮ ಕೈಗೊಳ್ತೀರಾ ಸರ್?
ಪ್ರೈವೇಟ್ ಕ್ಲಾಸ್.
ಈಗ ನಮ್ಮ ಆಡಳಿತ ಇವರಿಗೆ ಕ್ರಮ ಕೈಗೊಳ್ಳೋಕೆ ಇದೊಂದು ಒಂದು ಇನ್ಸಿಡೆಂಟಿಂದ ಮುಂದಕ್ಕೆ ಏನೇನು ಕ್ರಮ ತಗೋಬೋದು, ಫೈರ್ ಫೋರ್ಸು ಮತ್ತು ನಗರಸಭೆ ಚೀಫ್ ಆಫೀಸರ್ ಅವರು, ನಾವು ಎಲ್ಲ ಇದು ಅಕಸ್ಮಾತ್ ಇದೇನಾದರೂ ಇದೇನೋ ಅಪ್ರೂವ್ಡ್ ಕಂಪ್ನಿ ಅಲ್ಲ ಅಂದರೆ ಮುಂದಕ್ಕೆ ಏನು ಕ್ರಮ ತಗೋಬೋದು ತಗೋತೀವಿ.
ಏನು ಬಿಲ್ಡಿಂಗ್ ಫುಲ್ ಡೆಮಾಲಿಷನ್ ಮಾಡೋದಾ?
ಬಿಲ್ಡಿಂಗ್ ಪೂರ್ತಿ ಅಲ್ಲ, ಒಂದು ಫ್ಲೋರು ಅದ್ರ ಮೇಲಿನ ಫ್ಲೋರ್ ಇನ್ನೇನು ಅದೇ ಆಟೋಮೆಟಿಕ್ಕಾಗಿ ಹೋಗುತ್ತೆ.